ರಾಜರು ಒಂದು ಸಲ ಮಾತ್ರ ಆಜ್ಞೆ ಮಾಡುವರು, ಪಂಡಿತರು ಒಂದು ಸಲ ಮಾತ್ರ ಹೇಳುತ್ತಾರೆ, ಕನ್ಯೆಯು ಒಂದು ಸಲ ಮಾತ್ರ ವಿವಾಹದಲ್ಲಿ ಕೊಡಲ್ಪಡತಕ್ಕವಳು. ಇವು ಮೂರು ಎರಡನೆಯ ಸಲ ಮಾಡತಕ್ಕವುಗಳಲ್ಲ. ರಾಜರು ಆಜ್ಞೆಯನ್ನು ನೀಡುವ ಮೊದಲು ಮಂತ್ರಿಗಳೊಡನೆ ಸಮಾಲೋಚನೆ ನಡೆಸಿ ಪ್ರಜೆಗಳಿಗೆ ಉಪಯೋಗವಾಗುವಂತಹ ಆಜ್ಞೆಯನ್ನು ನೀಡುತ್ತಾರೆ. ಅದನ್ನು ಯಾರಿಗೂ ಬದಲಾಯಿಸಲು ಸಾಧ್ಯವಿಲ್ಲ. ಪಂಡಿತರು ಕೂಡ ಆಳವಾಗಿ ವಿಚಾರ ಮಾಡಿ ವಿಷಯವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ನಂತರ ಸ್ಪಷ್ಟವಾದ ಅಭಿಪ್ರಾಯಗಳನ್ನು ಮಂಡಿಸುತ್ತಾರೆ. ಅದು ಸರಿ ಎಂದು ಅವರಿಗೆ ಪೂರ್ಣ ನಂಬಿಕೆ ಇರುತ್ತದೆ. ಆದ್ದರಿಂದ ಅವರು ಅಭಿಪ್ರಾಯವನ್ನು ಬದಲಿಸುತ್ತಾ ಹೋಗುವುದಿಲ್ಲ. ಹಾಗೆ ಬದಲಾಯಿಸುವವನು ಪಂಡಿತನೇ ಅಲ್ಲ. ಕನ್ಯೆಯನ್ನು ಕೂಡ ಒಬ್ಬ ವರನಿಗೆ ದಾನ ಮಾಡಿದ ಮೇಲೆ ಆಕೆ ಪತಿಯ ಸ್ವತ್ತಾಗುತ್ತಾಳೆ. ಅವಳನ್ನು ಮತ್ತೊಬ್ಬ ವರನಿಗೆ ಧಾರೆ ಎರೆದು ಕೊಡಲು ಸಾಧ್ಯವಿಲ್ಲ. ಈ ಮೂರು ಒಂದೇ ಸಲ ವಿಚಾರ ಮಾಡಿ ನಡೆಸಬೇಕಾದ ಕೃತಿಗಳು. ತಪಸ್ವಿಯಾದವನು ಒಬ್ಬನೇ ಇದ್ದು ತಪವನ್ನು ಸಾಧಿಸಬೇಕು. ವಿದ್ಯಾಭ್ಯಾಸವನ್ನು ಇಬ್ಬರು ಕೂಡಿ ಮಾಡುವುದು ಒಳ್ಳೆಯದು. ಹಾಡುವಾಗ ಮೂರು ಜನರು ಇದ್ದರೆ ಶೋಭೆ ತರುವುದು. ದಾರಿ ನಡೆಯುವಾಗ ನಾಲ್ಕು ಜನರೊಂದಿಗೆ ಕೂಡಿ ಹೋಗಬೇಕು. ಕೃಷಿ ಸಂಬಂಧವಾದ ಕಾರ್ಯಗಳಿಗೆ ಐದು ಜನರು ಬೇಕಾಗುತ್ತದೆ. ರಣರಂಗದಲ್ಲಿ ಬಹಳ ಜನರು ಬೇಕಾಗುತ್ತಾರೆ. ತಪಸ್ವಿಯಾದವನು ಲೋಕ ವ್ಯವಹಾರದಿಂದ ದೂರವಿದ್ದಷ್ಟು ಒಳ್ಳೆಯದು. ಆಗ ಅವನ ತಪಸ್ಸು ವೃದ್ಧಿಯಾಗುತ್ತದೆ. ವಿದ್ಯಾಭ್ಯಾಸ ಮಾಡುವಾಗ ಇಬ್ಬರು ಕೂಡಿ ಮಾಡಿದರೆ ಪರಸ್ಪರ ವಿಚಾರ ವಿನಿಮಯ ನಡೆಸಿ ಹೆಚ್ಚಿನ ವಿಷಯಗಳನ್ನು ಸಂಗ್ರಹಿಸಬಹುದು. ಸಂಗೀತದ ಸಾಧನೆಗೆ ಶ್ರುತಿ ಮತ್ತು ಪಕ್ಕವಾದ್ಯಗಳು ಬೇಕಾಗುತ್ತವೆ. ಅವುಗಳನ್ನು ಇಬ್ಬರು ಒದಗಿಸಿದರೆ ಉತ್ತಮ ಸಾಧನೆ ಮಾಡಬಹುದು. ಯಾತ್ರೆ ಮಾಡುವಾಗ ಒಬ್ಬನೇ ಹೊರಟರೆ ಕಳ್ಳಕಾಕರ ಭಯ ಹೆಚ್ಚು. ವಾಹನ ಸೌಕರ್ಯವಿಲ್ಲದಿದ್ದ ಹಿಂದಿನ ಕಾಲದಲ್ಲಿ ಒಬ್ಬರೇ ಹೋಗುವುದು ಬಹಳ ಅಪಾಯಕಾರಿಯಾಗಿತ್ತು. ನಾಲ್ಕು ಜನರೊಂದಿಗೆ ಕೂಡಿಕೊಂಡು ಹೋದರೆ ಕಷ್ಟ ಸಮಯದಲ್ಲಿ ಸಹಾಯ ಒದಗುತ್ತದೆ. ಕೃಷಿ ಕಾರ್ಯದಲ್ಲಿ ಉಳುವುದು, ಬೀಜ ಬಿತ್ತುವುದು, ಸಸಿಯನ್ನು ನಾಟಿ ಮಾಡುವುದು, ಗೊಬ್ಬರ ಹಾಕುವುದು, ಕಳೆ ಕೀಳುವುದು ಮುಖ್ಯವಾದ ಅಂಗಗಳು. ಇವೆಲ್ಲವನ್ನು ಒಬ್ಬನೇ ಮಾಡುವುದು ಕಷ್ಟ. ಅದಕ್ಕಾಗಿ ಹೆಚ್ಚು ಜನರ ಸಹಾಯದ ಅವಶ್ಯಕತೆ ಇರುತ್ತದೆ. ಯುದ್ಧದಲ್ಲಿ ಅಂತೂ ಎಷ್ಟು ಹೆಚ್ಚು ಸೈನಿಕರಿದ್ದರೆ ಅಷ್ಟೇ ಉತ್ತಮ. ಯಾರು ಶುದ್ಧಳು ದಕ್ಷಳು ಆಗಿರುತ್ತಾಳೋ ಅವಳೇ ನಿಜವಾದ ಪತ್ನಿ. ಯಾರು ಪತಿವ್ರತೆಯೋ ಅವಳೇ ನಿಜವಾದ ಹೆಂಡತಿ. ಯಾರು ಪತಿಗೆ ಪ್ರಿಯಳಾಗಿರುತ್ತಾಳೆಯೋ ಅವಳೇ ನಿಜವಾದ ಪತ್ನಿ. ಯಾರು ಸತ್ಯವನ್ನೇ ನುಡಿಯುತ್ತಾಳೆಯೋ ಅವಳೇ ಭಾರ್ಯೆ. ಪತ್ನಿಯು ಹಿತಳಾಗಿದ್ದಾಗ ಮಾತ್ರ ಪತಿಗೆ ಸುಖವು ಸಿಗುತ್ತದೆ. ಪತ್ನಿಯಾದವಳು ಕಾಯೇನ ವಾಚ ಮತ್ತು ಮನಸ ಶುದ್ಧಳಾಗಿರಬೇಕು. ಮನೆಯ ಎಲ್ಲಾ ರೀತಿಯ ನಿರ್ವಹಣೆಯಲ್ಲಿ ಅವಳು ಸಮರ್ಥಳಾಗಿರಬೇಕು. ಪತಿಯನ್ನು ಬಿಟ್ಟು ಅನ್ಯರನ್ನು ಮನಸ್ಸಿನಲ್ಲಿಯೂ ನೆನೆಯಬಾರದು. ಪತಿಗೆ ಪ್ರಿಯವಾದುದನ್ನೇ ಮಾಡಲು ಆಸಕ್ತಳಾಗಿರಬೇಕು. ಪತಿಯ ಸಂತೋಷವೇ ತನ್ನ ಸಂತೋಷವೆಂದು ಭಾವಿಸುವವಳಾಗಬೇಕು. ಪತಿಯಿಂದ ಏನನ್ನು ಮುಚ್ಚಿಡದೆ ಸತ್ಯವನ್ನು ಹೇಳುವವಳಾಗಿರಬೇಕು. ಇಂತಹ ಪತ್ನಿಯು ದೊರೆತರೆ ಪುರುಷನು ಕೃತಾರ್ಥನಾಗುವನು. ಪುತ್ರನಿಲ್ಲದ ಮನೆ ಶೂನ್ಯವೆನಿಸುವುದು. ಬಂಧು ಬಾಂಧವರು ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಅವಶ್ಯಕ. ಅಂತಹ ಹಿತವನ್ನು ಕೋರುವ ಬಂಧುಗಳು ಇಲ್ಲದಿದ್ದರೆ ದಿಕ್ಕುಗಳೆಲ್ಲ ಶೂನ್ಯವೆನಿಸುವುದು. ಮೂರ್ಖರು ಯಾವುದನ್ನು ಅರ್ಥ ಮಾಡಿಕೊಂಡು ನಡೆಯಲಾರರು. ಅದಕ್ಕಾಗಿ ಅವರ ಹೃದಯವು ಶೂನ್ಯವೆಂದು ಆಚಾರ್ಯರು ಅಭಿಪ್ರಾಯಪಡುತ್ತಾರೆ. ಆದರೆ ಬಡವನಾದವನಿಗೆ ಎಲ್ಲಾ ಕಡೆಗಳಲ್ಲಿಯೂ ಶೂನ್ಯತೆಯ ಅನುಭವವಾಗುತ್ತದೆ. ಮನೆಗೆ ಮಗುವೆ ಭೂಷಣ. ಮಗುವಿನ ಮುದ್ದು ಮಾತು, ನಗೆಗಳಿಲ್ಲದ ಮನೆ ಶೂನ್ಯ ಗೃಹಕ್ಕೆ ಸಮಾನ. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ, ದುಃಖದ ಸಂದರ್ಭಗಳಲ್ಲಿ ಸಂತೋಷವನ್ನು ಹಂಚಿಕೊಳ್ಳಲು ಮತ್ತು ದುಃಖವನ್ನು ಕಡಿಮೆ ಮಾಡಲು ಬಂಧುಗಳು ಬೇಕು. ಅಂತಹ ಸಂದರ್ಭದಲ್ಲಿಯೇ ನಿಜವಾದ ಬಂಧುಗಳ ಸಹಾಯ ಬೇಕಾಗುವುದು. ಮೂರ್ಖರ ಹೃದಯದಲ್ಲಿ ವಿದ್ಯೆಯಾಗಲಿ ಒಳ್ಳೆಯ ಗುಣಗಳಾಗಲಿ ಇರುವುದಿಲ್ಲ. ಇದೆಲ್ಲದಕ್ಕೂ ಮೀರಿದ ಪರಿಸ್ಥಿತಿ ಎಂದರೆ ಬಡತನ. ಬಡವನಾದವನಿಗೆ ದೈನಂದಿನ ಜೀವನದ ಅವಶ್ಯಕತೆಗಳಿಗೆ ತೊಂದರೆ ಇರುವುದರಿಂದ ಎಲ್ಲವೂ ಶೂನ್ಯವೆನಿಸುತ್ತದೆ. ಶಾಸ್ತ್ರವು ಸರಿಯಾಗಿ ಅಭ್ಯಾಸ ಮಾಡಿ ತಿಳಿದುಕೊಳ್ಳದಿದ್ದರೆ ವಿಷಕ್ಕೆ ಸಮಾನವಾಗುತ್ತದೆ. ಅಜೀರ್ಣದಿಂದ ಬಳಲುತ್ತಿರುವವನಿಗೆ ಊಟವೇ ವಿಷ. ಬಡವನಾದವನಿಗೆ ಜನಗಳ ಸಮುದಾಯವು ವಿಷರೂಪವಾದರೆ ವೃದ್ಧನಿಗೆ ತರುಣಿಯು ವಿಷದಂತೆ ಭಾಸವಾಗುತ್ತಾಳೆ. ಶಾಸ್ತ್ರಗಳು ನಿರಂತರವಾದ ಅಭ್ಯಾಸವನ್ನು ಬಯಸುತ್ತವೆ. ಅಂತಹ ಅಭ್ಯಾಸವಿಲ್ಲದಿದ್ದರೆ ಅಪಾರ್ಥಕ್ಕೆ ಎಡೆಗೊಟ್ಟು ಅಹಿತಕರವಾದ ಪರಿಣಾಮಗಳನ್ನುಂಟು ಮಾಡುತ್ತದೆ. ಮೊದಲೇ ಆಹಾರ ಹೆಚ್ಚಾಗಿ ಅಜೀರ್ಣವಾಗಿರುವಾಗ ಮತ್ತೆ ಊಟ ಮಾಡಿದರೆ ಆರೋಗ್ಯ ಹದಗೆಡುವುದರಿಂದ ಅದನ್ನು ವಿಷಕ್ಕೆ ಸಮಾನವೆಂದು ಹೇಳಿದೆ. ಬಡವನಾದವನು ಯಾರೊಂದಿಗೂ ಸೇರದಿದ್ದರೆ ತನ್ನ ಪರಿಸ್ಥಿತಿಯನ್ನು ಮುಚ್ಚಿಡಬಹುದು. ಅವನು ಜನರ ಮಧ್ಯೆ ಇದ್ದರೆ ಅವರಿಂದ ಅವಮಾನವನ್ನು ಅನುಭವಿಸಬೇಕಾಗುತ್ತದೆ. ವೃದ್ಧನಾದವನಿಗೆ ತರುಣಿಯನ್ನು ಸಂತೋಷಪಡಿಸುವ ಶಕ್ತಿ ಇರುವುದಿಲ್ಲ. ಆದ್ದರಿಂದ ಅವಳು ಹಿತಕಾರಿ ಎನಿಸುವುದಿಲ್ಲ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.